ಪ್ರಯಾಗ್ರಾಜ್ಗೆ ತೆರಳಿ ಮರಳಿ ಬರುವಾಗ ಏಳು ಜನ ಪ್ರಯಾಣಿಕರಲ್ಲಿ ಆರು ಜನ ರಸ್ತೆ ಅಪಘಾತದಲ್ಲಿ ಸಾವನ್ನಪ್ಪಿದ್ದಾರೆ ಮೃತರೆಲ್ಲರೂ ಬೆಳಗಾವಿ ಜಿಲ್ಲೆಯ ಗೋಕಾಕ್ ನಿವಾಸಿಗಳು ಅಂತ ತಿಳಿದು ಬಂದಿದೆ ಮಧ್ಯಪ್ರದೇಶದ ಜುಬಲ್ಪೂರ್ಣ ಜಿಲ್ಲೆಯ ಸೀಸೋಳಿ ಗ್ರಾಮದಲ್ಲಿ ಕಿತ್ತೌಲಾ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಈ ಘಟನೆ ನಡೆದಿದೆ ಬೆಳಗಿನ ಜಾವ ಐದು ಗಂಟೆಗೆ ಅಪಘಾತ ನಡೆದಿದೆ ಅಂತ ತಿಳಿದು ಬಂದಿದೆ ಬೆಳಗ್ಗೆ ಪೊಲೀಸ್ ತಮ್ಮ ಹೋಗಿ ತಮ್ಮ ಹೋದ ಆದ್ರೆ ಏನು ಬರೀ ಸೀರಿಯಸ್ ಐತಿ ಆಕ್ಸಿಡೆಂಟ್ ಆಗೈತೆ ಅಂತ ಇಷ್ಟ ಹೇಳಿದ್ದು ಈಗ ಬಹಳ ಎಂಜೋರ್ ಆಗಿದಾರ ಏನು ಹೇಳುವುದು ಪರಿಸ್ಥಿತಿ ಇಲ್ಲ ಅಂತ ಸುದ್ದಿ ಬಂತು ಈಗ ಎಕ್ಸ್ಪೈರ್ಡ್ ಆಗ್ಯಾರಂತ ಕೇಳ ಮಾಡತ್ತಾರೆ ಏಳು ಮಂದಿ ಹೋಗಿದ್ದಾರೀ ಅದ್ರಾಗ ಆರು ಮಂದಿ ಎಕ್ಸ್ಪರ್ಡ್ ಆಗಿದಾರ ಆಗ ನನ್ನ ತಮ್ಮ ಒಬ್ಬವ ಆಮೇಲೆ ನಮ್ಮ ತಮ್ಮನ ಹಳೆಯ ಒಬ್ಬವ ಜಬಲ್ಪುರ ಹತ್ತೇನೋ ಆಗೈತೆ ಅಂತ ಹೇಳಿ ಸುದ್ದಿ ಅಂತ ಕಾಲ್ ಮಾಡಿದ್ರು ನೀನೇ ಕಾಲ್ ಮಾಡಿದರಾ ರಾತ್ರಿ ಕಾಲ್ ಮಾಡಿದ್ರು ಮಾತಾಡಿದರು ನಾಳೆ ಅಥವಾ ನಾಡ ರಾತ್ರಿ ಇಲ್ಲ ನಾಡ್ದ್ ಬೆಳಗ್ಗೆ ಬರ್ತೇವ ಅಂತ ಹೇಳಿದಾರ ಕೆ ಎ ಫೋರ್ಟಿ ನೈನ್ ಎಂ ಫೈ ಝೀರೋ ಫೈವ್ ಫೋರ್ ಸಂಖ್ಯೆ ಆಕ್ರೋಶಿರೋ ವಾಹನದಲ್ಲಿ ಒಟ್ಟು ಎಂಟು ಜನ ಪ್ರಯಾಣ ಬಿಡ್ಸಿದ್ರು ಕೆ ಬೆಳಗಾವಿ ಡ್ರೈವರ್ ಆಗಿದ್ದ ಬಸವರಾಜ್ ಶಿವಪ್ಪ ದೊಡ್ಡಮನಿ ಗುಳೆದ್ ಗುಡ್ಡದ ಇವರ ಅಳಿಯ ಈರಣ್ಣ ಶೇಬನಕಟ್ಟಿ ವಿರೂಪಾಕ್ಷಿ ಚೆನ್ನಪ್ಪ ಗೊಮ್ಮತಿ ಬಾಲಚಂದ್ರ ನಾರಾಯಣ್ ಗೌಡರ್ ಬಸವರಾಜ್ ನಿರುಪಾದೆಪ್ಪ ಕೂರಟ್ಟಿ ಸುನಿಲ್ ಶೇಡ್ಚಾಳೆ ಚಾಲಕ ಮುಸ್ತಾಕ್ ಎನ್ನಲಾಗಿದ್ದು ಅವರ ಪೈಕಿ ಆರು ಜನ ಸಾವನ್ನಪ್ಪಿದ್ದಾರೆ ತೀವ್ರವಾಗಿ ಗಾಯಗೊಂಡ ಇಬ್ಬರನ್ನು ಸ್ಥಳೀಯ ಆಸ್ಪತ್ರೆಗೆ ದಾಖಲು ಮಾಡಲಾಗಿದೆ ಚಾಲಕನ ನಿಯಂತ್ರಣ ತಪ್ಪಿ ಗೆ ಡಿಕ್ಕಿ ಆದ ಪರಿಣಾಮ ವಾಹನ ಪಲ್ಟಿಯಾಗಿ ಅವಘಡ ಸಂಭವಿಸಿದೆ ನಿಮಗ್ ಎಷ್ಟು ಮತ್ತ ಯಾರ ನಿಮಗ್ ಬಂದ ಹೇಳ್ರಿ ನಮಗ್ ಆರ್ ಗಂಟೆ ಗೊತ್ತಾಗೈತ್ರಿ ಇಲ್ಲಿ ಸುದ್ದಿ ಗೊತ್ತಾಗಿ ಅವ್ರೇಳ್ಕೊಂಡ್ ನಾವ್ ಹೋಗಿದ್ರ ಸುದ್ದಿ ಗೊತ್ತಿಲ್ರಿ ಮನ್ಯಾಗ ಯಾವ ತಾರೀಕು ಎಂದ್ ಹೋಗಿದ್ರಿ ಅವ್ರಿ ಅವ್ರ ಮನೆ ಮಂಗಾರ ದಿವಸ

Ah. ah traigo, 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 traigo. Oh,